ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಅವಧೂತ ಸದಾನಂದ ಪರಬ್ರಹ್ಮಸ್ವರೂಪಿಣೇ ವಿದೇಹ ದೇಹರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಶ್ರೀ ದತ್ತ ಶರಣಂ ಮಮ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನಾರಾಯಣನ ಅವತಾರಕ್ಕೆ ಪ್ರಮುಖವಾದ ಎರಡು ಕಾರಣಗಳು, ಒಂದು ಧರ್ಮಸ್ಥಾಪನೆ, ಎರಡನೆಯದ್ದು ಜ್ಞಾನ ಪ್ರಸಾರ. ಮಾನವನ ಕಲ್ಯಾಣವಾಗಬೇಕಾದರೆ ಅವನು ಧರ್ಮ ಮಾರ್ಗದಲ್ಲಿ ನಡೆದು ಅಲೌಕಿಕವಾದ ಬ್ರಹ್ಮಜ್ಞಾನವನ್ನು ಪಡೆದು ಮತ್ತೆ ಜನ್ಮ ಮರಣವೆಂಬ ಬಂಧನಕ್ಕೆ ಸಿಗದಂತೆ ಮುಕ್ತನಾಗಬೇಕು ಅನ್ನುವಂಥ ಒಂದು ಉದ್ದೇಶ. ಈ ಕಾರಣದಿಂದಲೇ ಭಗವಂತ ಧರ್ಮವನ್ನು ರಕ್ಷಿಸಲು, ದುಷ್ಟರನ್ನು ಶಿಕ್ಷಿಸಲು ನರಸಿಂಹನಾಗಿ, ರಾಮನಾಗಿ, ಕೃಷ್ಣನಾಗಿ ಅನೇಕ ಅವತಾರಗಳನ್ನು ತಾಳಿ ಬರ್ತಾನೆ. ಹಾಗೆಯೇ ಮಾನವನ ಆತ್ಮೋದ್ಧಾರಕ್ಕೋಸ್ಕರವಾಗಿ ಜ್ಞಾನವನ್ನು ಪ್ರಸಾರ ಮಾಡಲು ತಾನೇ ಗುರುಸ್ವರೂಪನಾಗಿ ಅವತಾರ ಮಾಡಿ ಬರ್ತಾನೆ. ಹೀಗಾಗಿ ಗುರುವಿಗಾಗಲಿ ದೈವಕ್ಕಾಗಲಿ ಯಾವುದೇ ಭೇದ ಇಲ್ಲ, ಭೇದವನ್ನು ಮಾಡಬಾರದು. ಒಂದು ವೇಳೆ ಗುರುವಿಗೂ ದೈವಕ್ಕೂ ಭೇದವೇನಾದರೂ ಮಾಡಿದರೆ ಮಹಾದೋಷವಾಗುತ್ತೆ. ಹೀಗೆ ನಾರಾಯಣ ಜ್ಞಾನವನ್ನು ನೀಡಲು ಅವತರಿಸಿ ಬಂದ ಒಂದು ಮಹತ್ತರವಾದ ಅವತಾರವೇ ದತ್ತಾವತಾರ ಅಂತ. ಈ ದತ್ತಾವತಾರ ಒಂದು ಪರಿಪೂರ್ಣವಾದ ವೇದ ವೇದಾಂತದ ಜ್ಞಾನದ ಸಾಕಾರ ಮೂರ್ತಿ ಸ್ವರೂಪ. ಅವಧೂತ ಪರಂಪರೆಯ ಮೂಲ ಗುರುವಾಗಿದ್ದಾರೆ ದತ್ತಾತ್ರೇಯರು. ಅಷ್ಟು ಮಾತ್ರವಲ್ಲ, ಯೋಗ ಮಾರ್ಗ ಪ್ರವರ್ತಕರು ಅಂತನಿಸಿದ್ದಾರೆ ಈ ಆಚಾರ್ಯ ಮೂರ್ತಿ. ಇಂಥ ದತ್ತಗುರು ಒಬ್ಬ ಮಂತ್ರಾಧಿದೇವತೆ ಎನ್ನುವುದನ್ನು ನಾವು ತಿಳಿಯಬೇಕು. ಈ ಸ್ವಾಮಿಯ ಚಿಂತನೆಯನ್ನ ಮಂತ್ರಶಾಸ್ತ್ರಗಳು ಹೇಳಿದೆ, ಪುರಾಣಗಳಲ್ಲಿದೆ. ಹಾಗೆ ವಿಶೇಷವಾಗಿ ಬ್ರಹ್ಮಾಂಡ ಪುರಾಣದಲ್ಲಿ ದತ್ತಚರಿತ್ರೆ ತುಂಬ ವಿಸ್ತಾರವಾಗಿದೆ. ಅದಲ್ಲದೆ ಶ್ರೀಮದ್ ಭಾಗವತದ ದ್ವಿತೀಯ ಸ್ಕಂದದ 7ನೇ ಅಧ್ಯಾಯದಲ್ಲಿ ದತ್ತಾವತಾರದ ಬಗ್ಗೆ ವ್ಯಾಸ ಮಹರ್ಷಿಗಳು ಹೀಗೆ ಹೇಳಿದ್ದಾರೆ. ಅತ್ರೇರಪತ್ಯಮಭಿಕಾಂಕ್ಷತ ಆಹತುಷ್ಟೋ ದತ್ತೋ ಮಯಾ ಅಹಮಿತಿ ಯದ್ಭಗವಾನ್ ಸದತ್ತಃ ಯತ್ಪಾದ ಪಂಕಜ ಪರಾಗ ಪವಿತ್ರ ದೇಹ ಯೋಗೋದ್ಭಿರ್ಮಾ ಪುರಭಯೀಂ ಯದು ಹೈಹಯಾದ್ಯಾಹ ಅಂತ. ಅತ್ರಿ ಮಹರ್ಷಿಯು ಪುತ್ರಾರ್ಥಿಯಾಗಿ ತಪಸ್ಸನ್ನು ಮಾಡುವಾಗ ಅವರಲ್ಲಿ ಪ್ರಸನ್ನನಾದ ಭಗವಂತ, ನಾನು ನನ್ನನ್ನೇ ನಿನಗೆ ಪುತ್ರನನ್ನಾಗಿ ಕೊಟ್ಟುಕೊಂಡಿದ್ದೇನೆ, ನಿನಗೆ ಪುತ್ರ ರೂಪದಲ್ಲಿ ನಾನು ದತ್ತನಾಗಿದ್ದೇನೆ ಅಂತ ಅತ್ರಿ ಮಹರ್ಷಿಗಳಿಗೆ ತಾನು ದತ್ತ ಆದ, ಅಂದರೆ ತನ್ನನ್ನು ತಾನು ಕೊಟ್ಟುಕೊಂಡ. ಹೀಗಾಗಿ ಅವನ ಹೆಸರೂ ಸಹ ಒಂದು ದಿವ್ಯವಾದ ಮಂತ್ರಮಯವಾಯಿತು, ದತ್ತ ಅಂತ. ಅತ್ರಿ ಮಹರ್ಷಿಗಳ ಮಗನಾದ್ದರಿಂದ ಆತ್ರೇಯ, ದತ್ತಾತ್ರೇಯ ಅಂತ.
ಇಂತಹ ದತ್ತರನ್ನ ಯದು ಮಹಾರಾಜ, ಕಾರ್ತವೀರ್ಯಾರ್ಜುನ, ಪ್ರಹ್ಲಾದ, ಮದಾಲಸ, ಅಲರ್ಕ, ಪರಶುರಾಮ, ಇತ್ತೀಚೆಗೆ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಇವರೆಲ್ಲ ದತ್ತನನ್ನು ಆರಾಧನೆ ಮಾಡಿದಂಥ ದತ್ತ ಭಕ್ತರಾಗಿದ್ದಾರೆ.
ರಾಜ, ಅರ್ಜುನ, ಕ, ರಾಮ, ಎಲ್ಲ ಇದ್ದಾರೆ.
ಅಷ್ಟು ಮಾತ್ರವಲ್ಲದೆ ದತ್ತಾತ್ರೇಯರು ಶ್ರೀವಿದ್ಯಾ ಸಂಪ್ರದಾಯದವರಿಗೂ ಗುರುವಾಗಿದ್ದಾರೆ.
ಅಲ್ಲದೆ ಇದ್ದಾರೆ.
ಪರಶುರಾಮರಿಗೆ ಶ್ರೀವಿದ್ಯೆಯ ಮರ್ಮವನ್ನು ತಿಳಿಸುವ ತ್ರಿಪುರಾರಹಸ್ಯ ಅನ್ನುವಂಥ ಗ್ರಂಥವನ್ನು ಕೊಟ್ಟಿದ್ದಾರೆ.
ತಿಳಿಸುವ ಇದ್ದಾರೆ.
ಇಂತಹ ಅವಧೂತರು, ದಿಗಂಬರರು, ಶ್ರೀಪಾದ ಶ್ರೀವಲ್ಲಭ ಶ್ರೀ ನೃಸಿಂಹ ಸರಸ್ವತಿ ಸ್ವರೂಪರಾದಂಥ ದತ್ತಾತ್ರೇಯರ ಸಚ್ಚಿಂತನೆಯನ್ನ ಕೇಳುವುದೇ ಒಂದು ಸೌಭಾಗ್ಯ.
ಭಕ್ತರು, ಭಕ್ತರರು, ಅನ್ನ ಭಾಗ್ಯ,
ಸ್ಮತೃಗಾಮಿ ಸನೋವತ್ ಸ್ಮರಣ ಮಾತ್ರ ಸಂತುಷ್ಟಾಯ ಅಂತ ದತ್ತಾತ್ರೇಯರನ್ನು ಕುರಿತು ಹೇಳ್ತಾರೆ.
ಹೇಳ್ತಾರೆ.
ಅಂದರೆ ನಾವು ಎಲ್ಲಿ ಕುಳಿತು ದತ್ತಾ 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 ಅಂತ ಪ್ರಾರ್ಥನೆ ಮಾಡಿದರೆ ದತ್ತಾತ್ರೇಯರಿಗೆ ಅದು ತುಂಬ ಸಂತೋಷವಾಗತ್ತೆ, ಅವರು ಪ್ರಸನ್ನರಾಗ್ತಾರೆ, ನಮ್ಮನ್ನು ಹರಿಸ್ತಾರೆ.
ಅಂದರೆ ತಾರೆ ತಾರೆ
ಹೀಗಾಗಿ ಅಂಥ ಮಹನೀಯರ ಚಿಂತನೆಯನ್ನು ಈಗ ನಾವು ಆರಂಭವನ್ನು ಮಾಡೋಣ.
ಮಾಡೋಣ.
ಒಮ್ಮೆ ನೈಮಿಷಾರಣ್ಯದಲ್ಲಿ ದೀರ್ಘ ಸತ್ರದಲ್ಲಿದ್ದಂಥ ಜಿತೇಂದ್ರಿಯರಾದ ಋಷಿಮುನಿಗಳಿಗೆ ದಿವ್ಯವಾದ ಜ್ಯೋತಿಯೊಂದು ದರ್ಶನ ಕೊಟ್ಟಿತು.
ಅಲ್ಲಿ ಗಳಿಗೆ ಕೊಟ್ಟಿ
ಮಹತ್ತರವಾದ ಆ ಜ್ಯೋತಿಯಲ್ಲಿ ಮೊದಲು ಚತುರ್ಮುಖ ಬ್ರಹ್ಮ ವಾಣಿ ಸಹಿತನಾಗಿ ದರ್ಶನ ಕೊಟ್ಟ.
ಮೊದಲು ಕೊಟ್ಟ
ಅದಾದ ನಂತರ ಲಕ್ಷ್ಮೀ ಸಹಿತನಾದ ನಾರಾಯಣ ಗರುಡವಾಹನನಾಗಿ ದರ್ಶನ ಕೊಟ್ಟ.
ನಂತರ ಕೊಟ್ಟ
ಅದಾದ ಮೇಲೆ ಉಮಾಸಹಿತನಾದ ಪರಮೇಶ್ವರ ದರ್ಶನವನ್ನು ಕೊಟ್ಟ.
ಪರಮೇಶ್ವರ
ಹೀಗೆ ಆ ಮೂರೂ ಮೂರ್ತಿಗಳು ಈಗ ದತ್ತಾತ್ರೇಯರಾಗಿ ದರ್ಶನ ಕೊಡ್ತಾ ಇದ್ದಾರೆ.
ಹೀಗೆ ಈಗ ತಾರೆ.
ಆದೌ ಬ್ರಹ್ಮ ಹರಿರ್ಮಧ್ಯೆ ವಿಷ್ಣೋರಂತ್ಯದೇವ ಸದಾಶಿವ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ.
ಶಿವ ಆಯ ಸ್ತುತೆ.
ಆ ದಿವ್ಯ ಮಂಗಳ ಜ್ಯೋತಿಯು ಈಗ ಮೂರು ಮುಖಗಳಿಂದಲೂ ಆರು ಕರಗಳಿಂದಲೂ ಮಾಲಾ, ಕಮಂಡಲು, ತ್ರಿಶೂಲ, ಢಮರು, ಶಂಖ, ಚಕ್ರಗಳನ್ನು ಧಾರಣೆ ಮಾಡಿದ ದತ್ತನ ಸ್ವರೂಪನಾಗಿ ದರ್ಶನ ಕೊಟ್ಟನಂತೆ.
ಈಗ ಇಂದಲೂ ಇಂದಲೂ
ಸಂತುಷ್ಟ ಚಿತ್ತರಾದಂಥ ಈ ಮಹರ್ಷಿಗಳೆಲ್ಲರೂ ಸೇರಿ ಸ್ವಾಮಿಯನ್ನ ಪ್ರಾರ್ಥನೆ ಮಾಡುತ್ತಾ ಕೇಳಿದರಂತೆ, ಹೇ ದೇವ, ನಿನ್ನ ಈ ತತ್ವವೇನು, ನಿನ್ನ ಮಹಿಮೆಯೇನು, ದಯಮಾಡಿ ನಮಗೆ ಹೇಳಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ.
ಸೇರಿ ದೇವ, ಏನು, ಏನು, ತಾರೆ.
ಆಗ ಭಗವಂತನೇ ಹೇಳ್ತಾನೆ, ನನ್ನ ಮಹಿಮೆಯನ್ನ ವ್ಯಾಸರ ಶಿಷ್ಯರಾದ ಸೂತ ಪುರಾಣಿಕರು ಹೇಳ್ತಾರೆ.
ತಾನೇ ಅನ್ನ ತಾರೆ.
ನೀವು ನನ್ನ ಮಹಿಮೆಯನ್ನು ತಿಳಿಯಬೇಕು ಅಂತ ಬಯಸಿದ್ದೇ ನಿಜವಾದರೆ ಅವರಲ್ಲಿ ಹೋಗಿ ನೀವು ಕೇಳಿ ಅಂತ ಹೇಳಿ ಅನುಗ್ರಹ ಮಾಡಿ ಅಂತರ್ಧಾನನಾದ.
ಆದರೆ ನಾದ.
ಋಷಿಗಳೆಲ್ಲ ಈಗ ಕೈಯಲ್ಲಿ ಸವಿತ್ತನ್ನು ಅನೇಕ ಫಲಪುಷ್ಪಗಳನ್ನು ಹಿಡಿದು ಸೂತ ಪುರಾಣಿಕರಿಗೆ ಅರ್ಪಿಸಿ ಪ್ರಾರ್ಥನೆ ಮಾಡ್ತಾರೆ. ಹೇ ಮಹಾತ್ಮರೇ, ನಮಗೆ ದಿವ್ಯವಾದ ತ್ರಿಮೂರ್ತಿಗಳ ಸ್ವರೂಪನಾದ ದತ್ತನ ದರ್ಶನವಾಗಿದೆ. ಆತನಿಗೆ ನಾವು ಪ್ರಾರ್ಥನೆ ಮಾಡಿಕೊಂಡ್ವಿ, ದೇವ ನಿನ್ನ ತತ್ವವೇನು, ನಿನ್ನ ಮಹಿಮೆಯೇನು, ದಯಮಾಡಿ ತಿಳಿಸು ಅಂತ ಕೇಳಿಕೊಂಡಾಗ ಆ ಸ್ವಾಮಿ ಹೇಳ್ದ, ನಿಮಗೆ ನನ್ನ ತತ್ವ ತಿಳಿಯಬೇಕು ಅಂತ ಆಸೆಯಾಗಿದ್ದರೆ ಸೂತ ಮಹರ್ಷಿಗಳನ್ನು ಹೋಗಿ ಪ್ರಾರ್ಥನೆ ಮಾಡಿ ಕೇಳಿ, ಅವರು ನನ್ನ ಮಹಿಮೆಯನ್ನ ತತ್ವವನ್ನು ಹೇಳ್ತಾರೆ ಅಂತ ಹೇಳಿ ಸ್ವಾಮಿ ಅಂತರ್ಧಾನನಾದ. ಆದ್ದರಿಂದ ಹೇ ಮಹಾತ್ಮರೇ, ತಾವೀಗ ನಮಗೆ ದಯಮಾಡಿ ದತ್ತಾತ್ರೇಯರ ಮಹತ್ವವೇನು, ಅವರ ತತ್ವವೇನು ಅನ್ನುವುದನ್ನು ತಿಳಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ ನಿಂತಾಗ ಸೂತ ಮಹರ್ಷಿಗಳಿಗೆ ಮೈ ಪುಳಕಿತವಾಯಿತಂತೆ. ಆನಂದಾಶ್ರುಧಾರೆಗಳು ಹಾಗೇ ಸುರಿದು ಬರ್ತಾ ಇದೆ. ಅಪ್ರಯತ್ನವಾಗಿ ಎರಡೂ ಕೈಗಳನ್ನು ಜೋಡಿಸಿ ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರಂತೆ. ಆ ಪರಬ್ರಹ್ಮ ಸ್ವರೂಪನ ಬಾಯಿನಲ್ಲಿ ನನ್ನ ಹೆಸರು ಬಂತೆ, ನಾನು ಆ ಸ್ವಾಮಿಯ ಮಹತ್ವವನ್ನ ತತ್ವವನ್ನು ಹೇಳಲು ಸಮರ್ಥನೆ, ನನ್ನ ಜನ್ಮ ಸಾರ್ಥಕವಾಯಿತು, ನನಗಿಂತಲೂ ಭಾಗ್ಯವಂತರು ಇನ್ನೊಬ್ಬರಿಲ್ಲ, ಇದೆಲ್ಲವೂ ನನ್ನ ಗುರುವಿನ ಕೃಪೆ ಅಂತ ಹೇಳಿ ಮಹದಾನಂದದಿಂದ ಎದ್ದು ಶುಚಿರ್ಭೂತರಾಗಿ ತಾವು ಆಚಮನ ಮಾಡಿ ಅವರೆಲ್ಲರಿಗೂ ಈ ಮಾತನ್ನು ಹೇಳ್ತಾರೆ. ಎಲ್ಲಿ ದತ್ತನ ಚರಿತ್ರೆ ಚಿಂತನೆಗಳನ್ನು ಹೇಳುತ್ತಾರೋ ಕೇಳುತ್ತಾರೋ ಅಲ್ಲಿ ಸಮಸ್ತ ದೇವತೆಗಳು ಇರುತ್ತಾರೆ, ಸಮಸ್ತ ದೇವ ನದಿಗಳು ಬಂದು ನಲಿತಾವೆ, ಪಿತೃದೇವತೆಗಳಿರ್ತಾರೆ, ಬ್ರಹ್ಮಜ್ಞಾನಿಗಳಿರ್ತಾರೆ. ಎಲ್ಲ ಮಹಾತ್ಮರ ಕೃಪೆ ಹೇಳಿದವರಿಗೂ ಕೇಳಿದವರಿಗೂ ಲಭ್ಯವಾಗತ್ತೆ. ಹಾಗೆ ಎಲ್ಲ ಅಭಿಷ್ಟಗಳು ಸಿದ್ಧಿಯಾಗುವುದಲ್ಲದೆ ಇಹಪರ ಸಾಧನೆಗೆ ಬೇಕಾದ ಭುಕ್ತಿ ಮುಕ್ತಿಗಳು ಲಭ್ಯವಾಗತ್ತೆ. ಇದು ದತ್ತಾತ್ರೇಯರ ಸಚ್ಚಿಂತನೆಯ ಒಂದು ವಿಶೇಷವಾದ ಫಲಶ್ರುತಿ ಅಂತ ಹೇಳಿ ಆರಂಭ ಮಾಡ್ತಾರೆ. ಒಮ್ಮೆ ಬ್ರಹ್ಮದೇವನ ಸಭೆಯಲ್ಲಿ ಎಲ್ಲ ದೇವತೆಗಳು ನೆರೆದಿದ್ದರು. ಬ್ರಹ್ಮದೇವನಿಂದ ಅನೇಕ ವಿಚಾರಗಳನ್ನು ತಿಳಿದ ಆ ಎಲ್ಲ ದೇವತೆಗಳು ಆ ಬ್ರಹ್ಮನಿಗೆ ನಮಸ್ಕಾರ ಮಾಡಿ ಹೊರಡ್ತಾ ಇದ್ದಾರೆ. ಆ ದೇವತೆಗಳ ಗುಂಪಿನಲ್ಲೊಬ್ಬಿದ್ದ ಅವನು ಕಲಿಪುರುಷ ಅಂತ. ಅವನು ಈ ಕಲಿಯುಗದ ಅಧಿದೇವತೆ. ಅವನು ಮಹಾಖಿನ್ನವದನಾಗಿದ್ದ, ಅಂದರೆ ಅವನ ಮುಖ ಬಾಡಿ ಹೋಗಿತ್ತು. ಬ್ರಹ್ಮ ಕೇಳಿದ, ಯಾಕೆ ಹೀಗಿದ್ದೀಯಾ ಅಂತ. ಆಗ ಆ ಕಲಿ ಹೇಳ್ತಾನೆ, ಹೇ ದೇವ, ಭೂತಳದ ಸಮಸ್ತ ಪ್ರಾಣಿವರ್ಗವೆಲ್ಲ, ಮನುಷ್ಯರೆಲ್ಲ ಧರ್ಮ ಮಾರ್ಗದಲ್ಲಿದ್ದಾರೆ. ನಾನು ಅವರನ್ನ ಬಾಧಿಸಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಎಲ್ಲರೂ ಪರಮಸಾತ್ವಿಕರಾಗಿ ಸದಾಚಾರ ಸಂಪನ್ನರಾಗಿದ್ದಾರೆ, ತಂದೆ ತಾಯಿಗಳನ್ನು ಗೌರವಿಸ್ತಾ ಇದ್ದಾರೆ, ಗುರುಭಕ್ತರಾಗಿದ್ದಾರೆ, ಮಹಾಪತಿವ್ರತ ಶಿರೋಮಣಿಯರಿದ್ದಾರೆ, ಏಕಪತ್ನಿ ವ್ರತಸ್ಥರಿದ್ದಾರೆ. ಇವರೆಲ್ಲರೂ ನನಗೆ ಶತ್ರುಗಳಾಗಿದ್ದಾರೆ. ಸದಾಕಾಲದಲ್ಲೂ ದೈವ ಚಿಂತನೆಯಲ್ಲಿರ್ತಾರೆ, ಸತ್ಸಂಗದಲ್ಲಿರ್ತಾರೆ, ತೀರ್ಥಕ್ಷೇತ್ರ ಪುಣ್ಯಕ್ಷೇತ್ರಗಳಲ್ಲಿ ಮಿಂದೆದ್ದು ಆ ಭಗವಂತನನ್ನು ಅಪಾರವಾಗಿ ಪ್ರಾರ್ಥನೆ ಮಾಡುವಂಥವರಿದ್ದಾರೆ. ನನ್ನ ಪ್ರಭಾವ ಇವರ ಮೇಲೆ ಬೀರಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ. ಕಲಿಯ ಪ್ರಭಾವ ಏನು ಅಂದರೆ ಕಲಹಂತೆ ಕುರುವಂತೆ ಅಂತ. ಅಂದರೆ ಯಾವಾಗಲೂ ಕಲಹವನ್ನ ತಂದಿಡುವುದು ಅಂತ. ಇಬ್ಬರು ಯಾರಾದರೂ ಚೆನ್ನಾಗಿದ್ದಾರೆ ಅಂದರೆ ಅವರ ಮಧ್ಯೆ ವೈರತ್ವವನ್ನು ತಂದಿಡುವಂಥದ್ದು, ಅಂತೂ ಅವರು ಕಿತ್ತಾಡಿ ದೂರ ಆಗಬೇಕು, ಗಲಾಟೆ ಮಾಡಿಕೊಳ್ಬೇಕು, ಆಗ ಕಲಿಗೆ ಸಂತೋಷವಾಗುತ್ತೆ ಹೀಗೆ ಅಂತ. ಆಗ ಬ್ರಹ್ಮ ಹೇಳಿದ, ಅಯ್ಯಾ ಕಲಿ, ಇನ್ನೂ ಸ್ವಲ್ಪ ಕಾಲ ತಾಳು, ನಿನ್ನ ಯುಗ ಬಂದಾಗ ಆ ಕಲಿಯುಗದಲ್ಲಿ ಇಡೀ ವಿಶ್ವವೆಲ್ಲ ನಿನ್ನ ಪ್ರಭಾವಕ್ಕೆ ತುತ್ತಾಗತ್ತೆ. ಅದರಲ್ಲೂ ಸಹ ಭಾರತದವರೂ ಸಹ ವಿಜೃಂಭಿಸ್ತಾರೆ, ಏನು ತೊಂದರೆ ಇಲ್ಲ, ನಿನ್ನ ಪ್ರಭಾವಕ್ಕೆ ಅವರು ಒಳಗಾಗ್ತಾರೆ. ಆದರೆ ಒಂದು ಮಾತು, ಇದನ್ನು ನೀನು ನೆನಪಿಟ್ಕೋ, ಈ ಕಲಿಯುಗದಲ್ಲಿ ಸಾಕಷ್ಟು ಸಾಧಕರು ತಪಸ್ವಿಗಳು ಬಯಸಿ ಹುಟ್ಟುತ್ತಾರೆ. ಯಾಕೆ ಅಂದರೆ ಈ ಕಲಿಯುಗದಲ್ಲಿ ಈ ಹಿಂದಿನ ಮೂರು ಯುಗಗಳಲ್ಲಿ ಮಾಡಲಾಗದಂಥ ಅತ್ಯಂತ ಕಠಿಣವಾದಂಥ ಸಾಧನೆ ಭಗವತ್ ಪ್ರಾಪ್ತಿಯನ್ನ ಕೇವಲ ನಾಮಜಪದಿಂದಲೇ ಸಾಧಿಸಬಹುದು. ಶುದ್ಧವಾದ ಮನಸ್ಸಿನಿಂದ ಭಗವಂತನನ್ನ ಪ್ರಾರ್ಥನೆ ಮಾಡಿದ್ದೇ ಆದರೆ ಅವರು ಬಹಳ ಬೇಗ ಮುಕ್ತರಾಗಿಬಿಡ್ತಾರೆ. ಮತ್ತು ಮುಖ್ಯವಾಗಿ ನಾರಾಯಣನ ವಿಶೇಷ ಸಾನ್ನಿಧ್ಯವನ್ನು ಹೊಂದಿರುವಂಥ ಗುರುವಿನ ಬಳಿ, ಆ ಗುರು ಶಿಷ್ಯ ಪರಂಪರೆಯ ಬಳಿ ನೀನು ನಿನ್ನ ಪ್ರಭಾವವನ್ನು ಬೀರಲು ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ ಕಲಿ ಎದ್ದು ನಮಸ್ಕಾರ ಮಾಡ್ತಾನೆ. ಇದೇನು ಸ್ವಾಮಿ ಬ್ರಹ್ಮದೇವ, ನಾನು ಆ ಗುರು ಶಿಷ್ಯ ಪರಂಪರೆಯ ಮೇಲೆ ಪ್ರಭಾವವನ್ನು ಬೀರಲು ಯಾಕೆ ಸಾಧ್ಯವಿಲ್ಲ? ಆ ಗುರುವಿನ ಮಹತ್ವವೇನು? ಯಾಕೆ ಗುರುವಿಗೆ ಇಷ್ಟೊಂದು ಮಹತ್ವವಿದೆ? ಆ ಗುರುವಿನ ಮೂಲ ಸೆಲೆ ಯಾರು ಅಂತ ಕೇಳಿದಾಗ ಆಗ ಬ್ರಹ್ಮ ಹೇಳ್ತಾನೆ, ಕೇಳು, ಗುರುಚರಿತ್ರೆಯನ್ನು ಕೇಳು, ನಿನಗೂ ಸಹ ಪುಣ್ಯ ಲಭ್ಯವಾಗುತ್ತೆ ಅಂತ ಹೇಳಿ ದತ್ತಪುರಾಣವನ್ನು ಆರಂಭ ಮಾಡ್ತಾ ಇದ್ದಾರೆ. ಗೋದಾವರಿ ನದಿ ತೀರ ಪೈಲ ಅನ್ನುವಂಥ ಮಹರ್ಷಿಯ ಪುತ್ರನಾದ ವೇದಧರ್ಮ ಮಹಾಬ್ರಹ್ಮಜ್ಞಾನಿ. ಇಂತಹ ವೇದಧರ್ಮರಿಗೆ ಅನೇಕ ಶಿಷ್ಯ ಮಂದಿ ಇದ್ದರು.
ಇವರಲ್ಲೊಬ್ಬ ಅಚ್ಚುಮೆಚ್ಚಿನ ಶಿಷ್ಯ, ಅವನ ಹೆಸರು ಸಾಂದೀಪಕ ಅಂತ, ಮಹಾ ಗುರುಭಕ್ತ ಪರಾಯಣ ಅಂತ ವರ್ಣನೆ ಮಾಡ್ತಾರೆ. ಸರಿ, ಇವರೆಲ್ಲ ವಿದ್ಯೆಯನ್ನು ಕಲಿತಿದ್ದಾಯಿತು. ಶಿಷ್ಯರೆಲ್ಲ ಸೇರಿ ಕೇಳ್ತಾರೆ, ಗುರುಗಳೇ ಈಗ ನಿಮಗೆ ಏನು ದಕ್ಷಿಣೆ ಕೊಡಬೇಕು, ದಯಮಾಡಿ ಹೇಳಿ ಅಂತ. ವೇದ ಧರ್ಮರು ಅವರನ್ನು ಪರೀಕ್ಷೆ ಮಾಡಬೇಕು ಅಂತ ಈ ಮಾತನ್ನು ಹೇಳ್ತಾರೆ. ಅಯ್ಯ ಶಿಷ್ಯರೇ, ನನಗೆ ಇನ್ನು ಸ್ವಲ್ಪ ಕಾಲದಲ್ಲಿ ಪ್ರಾರಬ್ಧವಶಾತ್ ಒಂದು ಮಹತ್ತರವಾದ ಕುಷ್ಠರೋಗ ಬರಲಿದೆ.
ಶಿಷ್ಯರೇ, ಬರಲಿದೆ.
ಆಗ ನೀವು ನನ್ನ ಬಳಿಯಿದ್ದು ನನ್ನ ಶುಶ್ರೂಷೆ ಮಾಡಿದರೆ ನನಗೆ ಗುರುದಕ್ಷಿಣೆ ಕೊಟ್ಟಂತಾಗತ್ತೆ ಅಂತ ಹೇಳಿದರು.
ಅಂತ ಹೇಳೋದು.
ಆ ಕೂಡಲೇ ಶಿಷ್ಯರೆಲ್ಲ ಯೋಚನೆ ಮಾಡಿ ಒಬ್ಬರ ಮುಖ ಒಬ್ಬರು ನೋಡಿ ಹೊರಗಡೆ ಬಂದು ಅವರವರೇ ಮಾತಾಡ್ತಾರೆ, ಅಲ್ಲ ಏನಾದರೂ ಗುರುದಕ್ಷಿಣೆ ಕೊಟ್ಟು ಹೋಗೋಣ ಅಂತಂದ್ರೆ ಇವ್ರೇನಯ್ಯ ನಮಗೆ ಕುಷ್ಠರೋಗ ಬರುತ್ತೆ, ನೀವು ಯಾರಾದರೂ ನನ್ನ ಸೇವೆ ಮಾಡ್ತೀರಾ ಅಂತ ಕೇಳ್ತಾರಲ್ಲ, ಆ ಅಂಟರೋಗ ಏನಾದರೂ ನಮಗ್ ಬಂದರೆ ನಮಗತಿ ಏನು ಅಂತ ಹೇಳಿ ಎಲ್ಲ ಶಿಷ್ಯರು ಹೊರಟುಬಿಟ್ರು.
ಹೇಳಿ ಹೊರಟು ಬಿಟ್ಟು
ಒಬ್ಬನೇ ಒಬ್ಬ ಉಳಿದ, ಅವನೇ ಸಾಂದೀಪಕ.
ಸಾಂದೀಪಕ
ಆತ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿಕೊಳ್ತಾನೆ, ಹೇ ಗುರುದೇವ, ನೀವು ಯಾವುದೋ ಭಯಂಕರವಾದ ಆ ವ್ಯಾಧಿ ಕುಷ್ಠರೋಗ ಅನುಭವಿಸಬೇಕಾಗಿಲ್ಲ, ದಯಮಾಡಿ ನೀವು ನಿಮ್ಮ ತಪಶಕ್ತಿಯಿಂದ ಆ ರೋಗವನ್ನ ನನಗೆ ಕೊಟ್ಟು ಬಿಡಿ, ನಾನು ಅದನ್ನು ತುಂಬ ಸಂತೋಷವಾಗಿ ಸ್ವೀಕರಿಸ್ತೇನೆ, ನೀವು ಸುಖವಾಗಿರಬೇಕು ಗುರುಗಳೇ, ನಮ್ಮಂತಹ ಎಷ್ಟೋ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿರಬೇಕು, ಜೀವನಕ್ಕೆ ನೀವು ಬೆಳಕಾಗಿ ಅವರ ಜೀವನವನ್ನು ಬೆಳಗಬೇಕು, ದಯಮಾಡಿ ನೀವು ನನಗೆ ಆ ರೋಗವನ್ನು ಕೊಟ್ಟು ಬಿಡಿ, ನಾನದನ್ನು ಅನುಭವಿಸ್ತೇನೆ, ನೀವು ಸುಖವಾಗಿರಿ ಗುರುಗಳೇ ಅಂತ ವಿನಮ್ರನಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ.
ದೇವ ಆದ ವ್ಯಾಧಿ ರೋಗ ಆಗಿಲ್ಲ, ಮಾಡಿ ತಪಶಕ್ತಿಯಿಂದ ಕೊಟ್ಟು ಬಿಡಿ, ಸ್ವೀಕರಿಸ್ತೇನೆ, ಗುರುಗಳೇ, ಬೇಕು, ಮಾಡಿ ಅನುಭವಿಸ್ತೇನೆ ಗುರುಗಳೇ ಕೊಡ್ತಾನೆ.
ಆಗ ಗುರುಗಳು ಹೇಳಿದರು, ಮಗು, ನಮ್ಮ ನಮ್ಮ ಕರ್ಮಗಳನ್ನ ನಾವೇ ಅನುಭವಿಸಬೇಕೇ ಹೊರತು ಇನ್ನೊಬ್ಬರಿಗೆ ಕೊಡುವಂಥದ್ದಲ್ಲ. ಆದರೆ ಆ ಸಮಯದಲ್ಲಿ ನೀನು ನನ್ನ ಹತ್ತಿರ ಇದ್ದು ಉಪಚಾರವನ್ನು ಮಾಡ್ತೀಯಾ?
ಇದ್ದು ಮಾಡ್ತೀಯಾ, ಇದೆಯಾ, ಕೊಡಲ್ವೇ ಕೇಳ್ತಾರೆ.
ಸಾಧ್ಯ ಇದೆಯಾ? ಬೇಸರ ಪಟ್ಕೊಳ್ಳಲ್ವೇ ಅಂತ ಕೇಳ್ತಾರೆ. ಆಗ ಶಿಷ್ಯ ಗುರುವಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಗುರುಗಳೇ, ನನ್ನ ಜನ್ಮಾಂತರದ ಸುಕೃತದಿಂದಾಗಿ ನಿಮ್ಮ ಸೇವೆ ಸಿಕ್ಕಿತು ಅಂತ ನಾನು ಭಾವಿಸ್ತೇನೆ ಗುರುಗಳೇ.
ಗುರುಗಳೇ,
ಆಗ ಗುರುಗಳೇ ಹೇಳ್ತಾರೆ, ಅಲ್ಲಪ್ಪ, ಅದು ಹೇಳಿದಷ್ಟು ಸುಲಭ ಅಲ್ಲ. ನೋಡು, ಈ ರೋಗ ಬಂದಾಗ ನಾವು ಹೇಗಿರ್ತೀವಿ, ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಇಲ್ಲ,
ಬಹಳ ನೋವಿನಿಂದ ಒದ್ದಾಡ್ತಿರುವಾಗ ನಮಗೆ ತಾಳ್ಮೆ ಇರೋದಿಲ್ಲ, ಏನೇನೋ ಕೆಟ್ಟ ಮಾತು ಬರಬಹುದು, ನಿಂದಿಸಬಹುದು, ನಿನ್ನನ್ನು ಏನಾದ್ರೆ ತಗೊಂಡು ಹೊಡೆದು ಬಿಡಬಹುದು. ಮಲಗಿದ ಜಾಗದಲ್ಲೇ ಮಲಮೂತ್ರಾದಿಗಳನ್ನು ಮಾಡಿಕೊಂಡಾಗ ಅದನ್ನ ಬೇಸರ ಮಾಡಿಕೊಳ್ಳದೆ ಶುಚಿ ಮಾಡಬೇಕು. ಹೀಗೆ ನಾನಾ ಪರಿಯ ಕಷ್ಟಗಳಿರುತ್ತೆ. ಬೇಡ, ಹೋಗು ಮಗು, ನೀನು ಸುಖವಾಗಿರು, ಬೇರೆಯವರಂತೆ ನೀನು ಹೊರಟು ಹೋಗು ಅಂದಾಗ ಆ ಗುರುಗಳ ಪಾದವನ್ನು ಹಿಡಿದು ಗಟ್ಟಿಯಾಗಿ ಅಳುತ್ತಾ ಹೇಳ್ತಾನೆ, ನನ್ನನ್ನು ದೂರ ಮಾಡಬೇಡಿ ಗುರುಗಳೇ.
ಹೋಗು ಮಗು, ಹೋಗು. ಆಗ ಗುರುಗಳೇ,
ನಿಮ್ಮ ರೋಗನನ್ನು ಕೊಡಿ ಅಂದರೆ ನೀವದನ್ನು ಅನುಭವಿಸಲೇಬೇಕು ಅಂತ ಹೇಳ್ತಾ ಇದ್ದೀರಿ. ಆದರೆ ನಿಮ್ಮ ಸೇವೆಯನ್ನು ಮಾಡುವ ಭಾಗ್ಯವನ್ನಾದರೂ ಕೊಡಿ, ನನಗೆ ಯಾವುದೇ ಬೇಸರವಿಲ್ಲ ಅಂತ ಹೇಳಿ ನಾನಾ ಪರಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾನೆ. ಸರಿ, ಗುರುಗಳು ಹೇಳ್ತಾರೆ, ಆಯ್ತಪ್ಪ, ನಾನು ಶಾಸನ ಮಾಡುತ್ತಿಲ್ಲ, ನಿನ್ನ ಇಚ್ಛೆ, ನಡಿ ಹಾಗಾದರೆ ಕಾಶಿ ಪಟ್ಟಣಕ್ಕೆ ಹೋಗೋಣ ಅಂತ ಹೇಳಿ ಕಾಶಿ ಕ್ಷೇತ್ರಕ್ಕೆ ಬರ್ತಾರೆ. ವಿಶ್ವನಾಥನೇ ಮೊದಲಾದ ಸಮಸ್ತ ದೇವತೆಗಳನ್ನು ಸೇವೆ ಮಾಡುತ್ತಾ ಸಾಧನೆ ಮಾಡುತ್ತಾ ಕಾಲ ಕಳೀತಾರೆ. ಆ ಕಾಶಿಯ ಮಹಿಮೆಯನ್ನ ಸಾಂದೀಪಕನಿಗೆ ಹೇಳಲಿಕ್ಕೆ ಆರಂಭ ಮಾಡುತ್ತಾರೆ. ಸ್ವಲ್ಪ ಕಾಲವಾಯಿತು. ಈ ವೇದ ಧರ್ಮರಿಗೆ ಈಗ ಭಯಂಕರವಾದ ಕುಷ್ಠಪ್ರಾಪ್ತಿಯಾಯಿತು. ಸಾಂದೀಪಕನು ಬೇಸರ ಮಾಡಿಕೊಳ್ಳದೆ ಹಗಲು ಇರುಳು ಕ್ಷಣ ಮಾತ್ರವೂ ಸಹ ವಿಚಲಿತನಾಗದೆ ಅಸೂಯೆ ಪಡದೆ ಗುರುವಿನ ಸೇವೆಯನ್ನು ನಮ್ರನಾಗಿ ಮಾಡ್ತಾ ಇದ್ದಾನೆ. ಸ್ವಲ್ಪ ಕಾಲ ಕಳೆದು ಹೋಯಿತು. ಒಮ್ಮೆ ಯಾವುದೋ ಔಷಧಿಯ ಸಸ್ಯವನ್ನು ತರಬೇಕು ಅಂತ ಹೇಳಿ ಕಾಡಿಗೆ ಬಂದಾಗ ವಿಶ್ವನಾಥನು ಈ ಸಾಂದೀಪಕನಿಗೆ ದರ್ಶನ ಕೊಟ್ಟಿದ್ದಾನೆ. ಸಾಂದೀಪಕನಿಗೆ ಮಹಾನಂದವಾಯಿತು. ಶಿವನಿಗೆ ನಮಸ್ಕಾರ ಮಾಡಿದ. ಶಿವ ಹೇಳಿದ, ನಿನಗೇನಾದರೂ ವರಬೇಕಾಗಿದ್ದರೆ ಕೇಳು, ನಾನು ಕೊಡುತ್ತೇನೆ ಅಂತ. ಸಾಂದೀಪಕ ಹೇಳ್ತಾನೆ, ಸ್ವಲ್ಪ ಕಾಲ ಇಲ್ಲೇ ಇರು, ನಾನು ಅಸ್ವತಂತ್ರ, ನಾನು ಸ್ವತಂತ್ರನಲ್ಲ, ನಾನು ಗುರುವಿನ ಅಧೀನದಲ್ಲಿದ್ದೇನೆ. ನೀನು ಸ್ವಲ್ಪ ಇಲ್ಲೇ ಇದ್ದರೆ ನಾನು ನಮ್ಮ ಗುರುಗಳನ್ನು ಕೇಳಿಕೊಂಡು ಬರುತ್ತೇನೆ ಅಂತ ಹೇಳಿ ಗುರುವಿನ ಬಳಿಗೆ ಬರ್ತಾನೆ. ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಗುರುಗಳೇ, ನಾನು ಸಸ್ಯವನ್ನು ತರಲು ಹೋದಾಗ ನನಗೆ ವಿಶ್ವನಾಥನ ದರ್ಶನವಾಯಿತು. ಆ ಪರಮಾತ್ಮ ನನಗೆ ಅನುಗ್ರಹ ಮಾಡಿ ಕೇಳದ, ನಿನಗೇನು ವರಬೇಕು ಅಂತ. ಆಗ ಅಂದುಕೊಂಡೆ, ನಿಮ್ಮ ಈ ರೋಗ ಈ ಕಾಯಿಲೆ ಹೊರಟೋಗ್ಲಿ ಅಂತ ಕೇಳೋಣ ಅಂದ್ಕೊಂಡೆ. ಆದರೆ ನೀವು ಎಲ್ಲಾದರೂ ತಪ್ಪು ಭಾವಿಸ್ತೀರೋನೋ, ಎಲ್ಲೋ ಇವನಿಗೆ ಸೇವೆ ಮಾಡಲಿಕ್ಕೆ ಇಷ್ಟ ಇಲ್ಲ ಹಾಗೆ ಕೇಳ್ತಾ ಇದ್ದಾನೆ ಅಂತ ನೀವು ಭಾವಿಸಬಾರದಲ್ಲ. ಹೀಗಾಗಿ ಮೊದಲು ನಿಮ್ಮ ಅನುಮತಿಯನ್ನು ಪಡೆದು ನಾನು ಆ ವರವನ್ನ ಪರಮಾತ್ಮನಲ್ಲಿ ಕೇಳಲೇ ಗುರುಗಳೇ. ಆಗ ಗುರುಗಳು ನಗುತ್ತಾ ಇದ್ದಾರೆ, ಏನು, ವಿಶ್ವನಾಥನು ದರ್ಶನ ಕೊಟ್ಟನೆ ನಿನಗೆ? ಅಂತಹ ಪರಾತ್ಪರ ವಸ್ತು ನಿನಗೆ ದರ್ಶನ ಕೊಟ್ಟಾಗ ಕ್ಷುಲ್ಲಕವಾದಂಥ ಈ ಶಾರೀರಿಕ ರೋಗ ಹೋಗಲಿ ಅಂತ ಕೇಳುವುದು ಧರ್ಮವಲ್ಲವೋ ಮಗು? ಪರವಾಗಿಲ್ಲ, ಹೋಗಪ್ಪ, ಆತನಿಗೆ ನಮಸ್ಕಾರ ಮಾಡು ಹೋಗು ಅಂದಾಗ ಬಂದು ನಮಸ್ಕಾರ ಮಾಡ್ತಾನೆ. ಅಪ್ಪ, ನಮ್ಮ ಗುರುಗಳಿಗೆ ಏನೂ ಬೇಡವಂತೆ, ನೀನಿನ್ನು ಹೊರಡಬಹುದು ಅಂತ. ನಿನಗೇನು ಬೇಕು ಹೇಳೋ ಅಂತ ವಿಶ್ವನಾಥ ಮತ್ತೆ ಕೇಳ್ತಾನೆ. ನೀನು ಕೊಡುವುದೇ ಆದರೆ ನನ್ನ ಗುರುವಿನಲ್ಲಿ ಮತ್ತಷ್ಟು ಶ್ರದ್ಧಾ ಭಕ್ತಿಗಳು, ಪ್ರೇಮಪೂರ್ವಕವಾಗಿ ಅವರ ಸೇವೆ ಮಾಡುವಂಥ ಒಂದು ಬುದ್ಧಿಯನ್ನು ನನಗೆ ಕೊಡು ಅಂತ ಪ್ರಾರ್ಥನೆ ಮಾಡ್ತಾನೆ. ಮಹದಾನಂದದಿಂದ ಅನುಗ್ರಹ ಮಾಡಿ ಆ ವಿಷಯವನ್ನು ನಾರಾಯಣನಿಗೂ ತಿಳಿಸ್ತಾನೆ. ಪರಮೇಶ್ವರ, ಈಗ ಸಾಕ್ಷಾತ್ ಹರಿಯೇ ಬಂದು ಮತ್ತೆ ಈ ಸಾಂದೀಪಕನಿಗೆ ದರ್ಶನ ಕೊಟ್ಟು ನಿನಗೇನು ವರವಾಗಬೇಕು ಅಂತ ಕೇಳಿದಾಗ ಆತ ಹೇಳ್ತಾನೆ, ಈಗ ನನಗೆ ಅರ್ಥವಾಯಿತು ಅಂತ. ಏನು ಅಂದರೆ, ಯಾರು ಗುರುವಿನ ಪಾದವನ್ನ ಗಟ್ಟಿಯಾಗಿ ಹಿಡಿದು ಪ್ರಾರ್ಥನೆ ಮಾಡುತ್ತಾರೋ, ಸೇವೆ ಮಾಡುತ್ತಾರೋ, ನಂಬಿರ್ತಾರೋ, ಅವರು ತೋರಿದ ಮಾರ್ಗದಲ್ಲಿ ನಡೀತಾರೋ, ಖಂಡಿತ ಅವರಿಗೆ ಹರಿ ಹರ ಎಲ್ಲರೂ ಸಹ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ಹರಿಯನ್ನೂ ಪ್ರಾರ್ಥನೆ ಮಾಡಿ ಅನುಗ್ರಹಿತನಾಗ್ತಾನೆ. ಸ್ವಲ್ಪ ಕಾಲದಲ್ಲಿ ಕಷ್ಟವು ನಿವಾರಣೆಯಾಯಿತು, ಈ ಕುಷ್ಠರೋಗ ಹೊರಟು ಹೋಯಿತು ಗುರುಗಳಿಗೆ. ಆಗ ವೇದಧರ್ಮರು ಸಾಂದೀಪಕನನ್ನು ಕರೆದು ಹೇಳ್ತಾರೆಪ್ಪ, ನಿನ್ನ ಈ ಗುರು ಶುಶ್ರೂಷೆ ಸಾಕ್ಷಾತ್ ವಿಶ್ವನಾಥ ನಾರಾಯಣ ಬಂದು ಕೇಳಿದರು ನಿನ್ನನ್ನು, ನಿನಗೇನು ಬರಬೇಕು ಅಂತ. ನೀನು ನಿನ್ನ ಸ್ವಾರ್ಥಕ್ಕಾಗಿ ಏನನ್ನೂ ಕೇಳದೆ ನನ್ನ ರೋಗ ಹೋಗಲಿ ಅಥವಾ ನನ್ನ ಸೇವೆಯಲ್ಲಿ ನಿನಗೆ ಬುದ್ಧಿ ಜಾಗೃತವಾಗಲಿ ಅಂತ ಕೇಳಿದ್ದು ನನಗೆ ಮಹದಾನಂದವಾಗಿದೆ. ಕೇಳು ಮಗು, ನಿನಗೀಗ ಏನು ವರವಾಗಬೇಕು ಕೇಳು ಅಂದಾಗ ಆತ ಹೇಳ್ತಾನೆ, ಗುರುಗಳೇ, ನಿಮ್ಮ ಪಾದ ಸೇವೆ ಎಂದಿಗೂ ಸಹ ನನ್ನಿಂದ ದೂರವಾಗಬಾರದು, ನಾನು ಸದಾ ನಿಮ್ಮ ಪಾದದ ಆಶ್ರಯದಲ್ಲಿರಬೇಕು, ಅದು ಖಂಡಿತ ಇರುತ್ತಪ್ಪ, ಮತ್ತೇನಾದರೂ ವರವನ್ನು ಕೇಳು ಅಂದಾಗ, ಹೇ ಗುರುದೇವ, ನಿಮ್ಮ ಅಮೃತಮಯವಾದಂಥ ವಾಣಿಯಿಂದ ಗುರು ದತ್ತಾತ್ರೇಯರ ಬಗ್ಗೆ ನಾನು ಕೇಳಬೇಕು ಅಂತ ಬಯಸಿದ್ದೇನೆ. ಅವರ ಚರಿತ್ರೆಯನ್ನ, ಮಹತ್ವವನ್ನ, ತತ್ವವನ್ನ ದಯಮಾಡಿ ನನಗೆ ತಾವು ಹೇಳಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ಆಗ ಆ ವೇದಧರ್ಮರು ಪುಳಕಿತರಾಗಿ ಯಾವುದೇ ವಿಧವಾದಂಥ ಸಂಪತ್ತನ್ನು ಬಯಸಲಿಲ್ಲ, ಹಾಗಿರಬೇಕು ಹೀಗಿರಬೇಕು ಅಂತ ಯಾವುದೇ ಭೋಗಾಪೇಕ್ಷೆಯನ್ನು ಪಡಲಿಲ್ಲ. ಆದರೆ ಗುರು ದತ್ತಾತ್ರೇಯರ ಬಗ್ಗೆ ಕೇಳ್ತಾ ಇದ್ದೀಯಾ, ನೀನು ಧನ್ಯ, ನಿನ್ನ ಜನ್ಮ ಸಾರ್ಥಕವಾಯಿತು. ವ್ಯವಸಾಯಾತ್ಮಿಕ ಬುದ್ಧಿ ಅಂದರೆ ನಿನ್ನ ಬುದ್ಧಿ ಈಗ ಯೋಗ್ಯವಾಗಿ ಕೆಲಸ ಮಾಡ್ತಾ ಇದೆ, ಇದೋ ಹೇಳುತ್ತಿದ್ದೇನೆ ಕೇಳು ಅಂತ ಹೇಳಿ ಆರಂಭ ಮಾಡ್ತಾ ಇದ್ದಾರೆ ಶ್ರೀ ಗುರು ದತ್ತಾತ್ರೇಯರ ಚಿಂತನೆಯನ್ನ ಅಂತ. ಆತ್ಮೀಯರೇ, ಇನ್ನು ದತ್ತಾತ್ರೇಯರ ಚರಿತ್ರೆ, ಅತ್ರಿ ಮಹರ್ಷಿಗಳ ತಪಸ್ಸು, ದತ್ತ ಎಂಬ ನಾಮದ ವಿಶೇಷವಾದ ಅರ್ಥ, ಇದೆಲ್ಲವನ್ನ ಮುಂದಿನ ಉಪನ್ಯಾಸದಲ್ಲಿ ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.